ಕೆನಡಾ ದೇಶದ ವ್ಯಾಂಕೂವರ್‌ನಲ್ಲಿ ಜುಲೈ ಇಪ್ಪತ್ಮೂರರಿಂದ ನಡೆಯಲಿರುವ ಥಿಯಾಸಫಿಕಲ್ ಸೊಸೈಟಿಯ ನೂರ ಐವತ್ತನೇ ವರ್ಷಾಚರಣೆ ಸಂಭ್ರಮದ ಅಂಗವಾಗಿ ಸಮ್ಮೇಳನದಲ್ಲಿ ಭಾರತ ನಿಯೋಜಿತ ಪ್ರತಿನಿಧಿಯಾಗಿ ಭಾಗವಹಿಸುತ್ತಿರುವ ಹಿರಿಯ ವಕೀಲ ಎಆರ್ ಜನಾರ್ದನ ಗುಪ್ತಾ ಅವರನ್ನು ವಕೀಲರ ಸಂಘದ ವತಿಯಿಂದ ಆತ್ಮೀಯವಾಗಿ ಅಭಿನಂದಿಸಲಾಯಿತು. ಶುಕ್ರವಾರ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿನ ವಕೀಲರ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಹಿರಿಯ ವಕೀಲರು, ಸಂಘದ ಪದಾಧಿಕಾರಿಗಳು ಹಾಗೂ ಸಂಘದ ಸದಸ್ಯರು ಹಾಜರಿದ್ದು ವಕೀಲರನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಜನಾರ್ದನ್ ಗುಪ್ತಾ ಅವರು, ಥಿಯಾಸಫಿಕಲ್ ಸೊಸೈಟಿಯು ಸ್ಥಾಪನೆಯಾಗಿ ನೂರ ಐವತ್ತು ವರ್ಷ ತುಂಬಿದ್ದು, ಎಂಬತ್ತು ರಾಷ್ಟ್ರಗಳಲ್ಲಿ ಸಂಸ್ಥೆಗಳನ್ನು ಹೊಂದಿ ಕಾರ್ಯನಿರ್ವಹಿಸುತ್ತಿದೆ. ಕೆನಡಾದಲ್ಲಿ ನಡೆಯುತ್ತಿರುವ ಸಮ್ಮೇಳನವು ಹನ್ನೆರಡನೆಯದಾಗಿದೆ. ಈ ಸಮ್ಮೇಳನವು ಜುಲೈ ಇಪ್ಪತ್ಮೂರರಿಂದ ಆರಂಭಗೊಳ್ಳಲಿದೆ. ಸಮ್ಮೇಳನದ ಪ್ರಮುಖ ಉದ್ದೇಶ ಆಧ್ಯಾತ್ಮಿಕ ಚಿಂತನೆ ಹಾಗೂ ಸಹೋದರತ್ವ ತತ್ವಗಳನ್ನು ಸಾಕಾರಗೊಳಿಸುವ ಮೂಲ ಆಶಯವನ್ನು ಹೊಂದಿದೆ. ಭಾರತದಿಂದ ತೊಂಬತ್ತೆರಡು ಮಂದಿ ಪ್ರತಿನಿಧಿಗಳು ಆಯ್ಕೆಗೊಂಡಿದ್ದು, ಈ ಪೈಕಿ ಕರ್ನಾಟಕದಿಂದ ಹದಿನಾರು, ಹಾಸನ ಜಿಲ್ಲೆಯಿಂದ ಇಬ್ಬರು ಆಯ್ಕೆಗೊಂಡಿದ್ದು, ಇದರಲ್ಲಿ ನಾನು ಸೇರಿದ್ದೇನೆ ಎಂಬ ಹೆಮ್ಮೆ ನನಗಿದೆ ಎಂದರು.
ಕಾರ್ಯಕ್ರಮ ವ್ಯಾಂಕೋವರ್ ಕೆನಡಾದಲ್ಲಿ ನಡೀತಿರ್ತಕ್ಕಂಥದ್ದು ಹನ್ನೊಂದು ಹನ್ನೆರಡನೇ ವಿಶ್ವ ಸಮ್ಮೇಳನ ನಡೀತಿರ್ತಕ್ಕಂಥದ್ದು. ಅದಕ್ಕೆ ನಮ್ಮನ್ನು ಭಾರತದಿಂದ ನಾವು ತೊಂಬತ್ತೆರಡು ಜನ ಸೆಲೆಕ್ಟ್ ಆಗಿದ್ವಿ, ಡೆಸಿಗ್ನೇಟೆಡ್ ಡೆಲಿಗೇಟ್ಸ್ ಅಂತ. ಆ ಡೆಸಿಗ್ನೇಟೆಡ್ ಡೆಲಿಗೇಟ್ಸ್ ಅಲ್ಲಿ ಭಾರತದಲ್ಲಿ ವಿಶೇಷ ಕರ್ನಾಟಕದಲ್ಲಿ ಹದಿನಾರು ಜನ ಸೆಲೆಕ್ಟ್ ಆಗಿದ್ದೀವಿ. ಹದಿನಾರು ಜನದಲ್ಲಿ ಹಾಸನ ಜಿಲ್ಲೆಯಲ್ಲಿ ನಾನು ಮತ್ತೆ ಇನ್ನೊಬ್ಬರು ಗುರುಲಿಂಗಪ್ಪ ಅನ್ನೋರು ಸೆಲೆಕ್ಟ್ ಆಗಿದ್ದೀವಿ. ನಮಗೊಂಥರ ಹೆಮ್ಮೆ ಅಂತ ಅನ್ಸುತ್ತೆ. ನಾನು ಸಾವಿರದ ಒಂಬೈನೂರ ತೊಂಬತ್ತೊಂದರಿಂದ ಸಹ ಇತಿಹಾಸ ಸೊಸೈಟಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀನಿ. ಹಾಸನ ಜಿಲ್ಲೆಯಲ್ಲಿ ಫೆಡರೇಷನ್ ಅಧ್ಯಕ್ಷ ಆಗಿದ್ದೀನಿ, ಅರ್ಕೋಡಲ್ಲಿ ಕಾರ್ಯಕ್ರಮ ರೂಪಿಸ್ಕೊಂಡು ಬರ್ತಾ ಇದ್ದೀನಿ, ಜಿಲ್ಲಾ ಮಟ್ಟದಲ್ಲಿದ್ದೀನಿ, ಮತ್ತೆ ಕರ್ನಾಟಕ ಥಿಯಾಸಫಿ ಫೆಡರೇಷನ್ ಅಲ್ಲಿ ಅಲ್ಲೂ ಸಹ ಕೌನ್ಸಿಲ್ ಮೆಂಬರ್ ಆಗಿದ್ದೀನಿ, ಇಂಡಿಯನ್ ಸೆಕ್ಷನ್ ಸಹ ಕೌನ್ಸಿಲ್ ಮೆಂಬರ್ ಆಗಿ ಕೆಲಸ ಮಾಡ್ತಿರ್ತಾರೆ. ನಾನು ಒಂದು ಏನೋ ಒಂದು ಸ್ಫೂರ್ತಿಯನ್ನು ತುಂಬಿರ್ತಾನೆ. ಆಧ್ಯಾತ್ಮಿಕ ಚಿಂತನೆಯ ಬೆಳಕಲ್ಲಿ ಬದುಕನ್ನು ತೆಗೆದು ಕಟ್ಕೊಳ್ಳೋದು ಎಷ್ಟು ಸುಂದರವಾಗಿರುತ್ತೆ ಬದುಕು ಅಂತಕ್ಕಂಥದ್ದು ಅಷ್ಟು ಸುಂದರವಾಗಿರ್ತದೆ. ಆಧ್ಯಾತ್ಮಿಕ ಬೆಳಕಲ್ಲಿ ಬದುಕನ್ನು ಕಟ್ಕೊಂಡ್ರೆ ಪ್ರತಿಯೊಬ್ಬ ಮನುಷ್ಯನು ಮಾನವ ಮಾನವಾತೀತನಾಗಬೇಕು.
ಹಿರಿಯ ವಕೀಲ ಜಯಪ್ಪ, ವಕೀಲರ ಸಂಘದ ಅಧ್ಯಕ್ಷ ಪ್ರಶಾಂತ್ ಕುಮಾರ್ ಮಾತನಾಡಿ, ಇದೇ ಮೊದಲ ಬಾರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆಯುತ್ತಿರುವ ಸಮ್ಮೇಳನದಲ್ಲಿ ನಮ್ಮ ಮಾರ್ಗದರ್ಶಕರು ಹಾಗೂ ಸಮಾಜಮುಖಿ ಚಿಂತಕರಾದ ಜನಾರ್ದನ ಗುಪ್ತಾ ಅವರು ಭಾಗವಹಿಸುತ್ತಿರುವುದು ವಕೀಲರ ಘನತೆಯನ್ನು ಹೆಚ್ಚಿಸಿದೆ ಎಂದು ಹರ್ಷ ವ್ಯಕ್ತಪಡಿಸಿದರು.
ಈ ಒಂದು ಕೆನಡಾ ದೇಶದಲ್ಲೂ ಸಹ ಅವರು ತಮ್ಮ ನಮ್ಮ ರಾಷ್ಟ್ರದ ಪತಾಕೆಯನ್ನು ಹಾರಿಸಲಿ ಅಂತ ಹೇಳ್ತಾ ದೇವರಲ್ಲಿ ಪ್ರಾರ್ಥಿಸುತ್ತಾ ಅವ್ರಿಗೂ ಒಳ್ಳೆ ಆರೋಗ್ಯ ಕೊಡ್ಲಿ, ಅವರು ಸುದೀರ್ಘವಾಗಿ ಭಾಷಣ ಮಾಡಲಿ ಅಂತ ಹರಸುತ್ತಾ ಈ ಒಂದು ಅವರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ನಮ್ಗೆಲ್ಲರಿಗೂ ಸಂತೋಷ ಆಗಿದೆ ಅಂತ ಹೇಳ್ತಾ.
ಈ ಸಂದರ್ಭದಲ್ಲಿ ವಕೀಲರಾದ ಶಂಕರಯ್ಯ, ಬಿಸಿ ರಾಜೇಶ್, ಮಂಜುನಾಥ್, ರೇವಣ್ಣ, ವಿಜಯಕುಮಾರ್, ನಳರಾಜು, ಮಹೇಶ್, ಜಗದೀಶ್, ದೊರೆಸ್ವಾಮಿ, ಸತೀಶ್, ನವೀನ್ ಇತರರು ಇದ್ದರು.